Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇಲ್ಲಿ ನೋಡಿ ಇವಾಗ ಬಜು ಅವನು ನನ್ನ ಹಿಂದೆ ಓಡಿ ಬಂದ್ಬಿಟ್ಟಿದ್ದಾನೆ. ಹೊಸ ವರ್ಷದ ಅಂದರೆ 2025ರ ಮೊದಲನೇ ಬ್ಲಾಗ್ ಆಗಿದೆ ನಂದಿದು. ನಾನಿವತ್ತು 3 ಡೇಟು ಅವಾಗ ನಾನು ಬ್ಲಾಗ್ ಮಾಡ್ತಿದ್ದೀನಿ. ಯಾಕೆಂದರೆ ಹೊಸ ವರ್ಷದ ದಿನ ಎಲ್ಲ ನಾನು ಬ್ಲಾಗ್ ಮಾಡಿಲ್ಲ, ಅಪ್ಲೋಡ್ ಕೂಡ ಮಾಡಿಲ್ಲ. ಹಾಗಾಗಿ ಇವತ್ತು ನಾನು ಬ್ಲಾಗ್ನ ಹೊಸ ವರ್ಷದಲ್ಲಿ ಫಸ್ಟ್ನೇ ಬ್ಲಾಗ್ ಇದು ನಂದು. ಮತ್ತು ನನಗೆ ಹೊಸ ವರ್ಷಕ್ಕೆಲ್ಲ ಏನು ಸ್ಪೆಷಲ್ ಅನಿಸಲ್ಲ, ಏಕೆಂದರೆ 2024 ಹೋದ್ಮೇಲೆ 25 ನಂಬರ್ ಚೇಂಜ್ ಆಗುತ್ತೆ ಅಷ್ಟೇ. ಲೈಫ್ ಸ್ಟೈಲ್ ಮಾತ್ರ ಹಾಗೇ ಇರುತ್ತೆ, ಯಾರಿಗೂ ಏನು ಚೇಂಜ್ ಆಗಲ್ಲ. ಅದು ಚೇಂಜ್ ಆಗಬೇಕು ಅಂದರೆ ಇದಿರಬೇಕಾಗುತ್ತೆ ಅಷ್ಟೇ. ಅದೇ ನನಗೇನ ಇದೇ ವ್ಯತ್ಯಾಸ ಅಂತ ಏನು ಅನಿಸಲ್ಲ, ನಂಬರ್ ಚೇಂಜ್ ಆಗುತ್ತೆ ಅಷ್ಟೇ ನಮ್ಮ ಲೈಫಲ್ಗಳಲ್ಲಿ. ಮತ್ತು ಜೀವನ ಏನೇ ಯಾವುದು ಲೈಫ್ ಸ್ಟೈಲ್ ಏನು ಚೇಂಜ್ ಆಗಲ್ಲ. ಅದಕ್ಕೋಸ್ಕರ ನನಗೇನು ಹೊಸ ವರ್ಷ ಸ್ಪೆಷಲ್ ಅನಿಸಲ್ಲ. ನಮಗೆ ಯುಗಾದಿ ಮತ್ತು ಮಹಾನವಮಿ ಬರುತ್ತಲ್ಲ, ಆ ಟೈಮಲ್ಲಿ ನಮಗೆ ಸ್ಪೆಷಲ್ ಅನಿಸೋದು. ಹಾಗಾಗಿ ನಮಗೇನು ಹೊಸ ವರ್ಷ ಸ್ಪೆಷಲ್ ಅನಿಸಲ್ಲ. ಇದು ನನ್ನ ಬ್ಲಾಗು. ಇವತ್ತಿನ ಬ್ಲಾಗ್ ಅಂದರೆ ಮಾರ್ನಿಂಗ್ ಬ್ಲಾಗ್ ಆಗಿರುತ್ತೆ ಅಷ್ಟೇ. ಹೊಸ ವರ್ಷಕ್ಕೇನು ಸ್ಪೆಷಲ್ ಇಲ್ಲ. ಹಾಗೆ ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಖುಷಿಯಾಗಿರಿ, ಈ ವರ್ಷ ಸಂತೋಷವಾಗಿರಲಿ, ಮತ್ತು ನೀವು ಕಂಡಿರೋ ಕನಸೆಲ್ಲ ನನಸಾಗಲಿ ಅಂತ ಹೇಳ್ಬಿಟ್ಟು ಇವತ್ತು ಈ ವಿಡಿಯೋದಲ್ಲಿ ನಾನು ಹೇಳ್ತಿದ್ದೀನಿ ಅಷ್ಟೇ. ಒಂದು ಚಿಕ್ಕ ಬ್ಲಾಗ್ ಆಗಿ ಮಾಡಿರೋದಷ್ಟೇ ಇದನ್ನು. ನಾನೇನೇನು ಏನು ಬೇರೆ ಇನ್ನೇನಿಲ್ಲ. ಮತ್ತು ಬೆಳಗ್ಗೆ ತಿಂಡಿಗೆ ನಾನು ದೋಸೆ ಮಾಡಿ ಇಸ್ಕಿದ ಬೇಳೆ ಸಾರು ಮಾಡಿದ್ದೆ. ಇವತ್ತು 3 ಡೇಟು ಅಂತ ಹೇಳ್ತಾ ಇದ್ದೀನಿ. 2025 ಆಗಿದೆ. 24 ಕಳೆದೋಯ್ತು, 25ಗೆ ಕಾಲಿಟ್ಟಿದ್ದೀವಿ. ಫಸ್ಟ್ನೇ ದಿನ ಇಲ್ಲ, ಎರಡನೇ ದಿನ ಇಲ್ಲ, ಮೂರನೇ ದಿನದ ಬ್ಲಾಗ್ ಹಾಕಿದ್ದೀನಿ. ಇನ್ಮೇಲಿಂದ ಟ್ರೈ ಮಾಡಿ ಡೈಲಿ ಬ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಏನು ಮಾಡ್ತೀನಿ ಅಂತ ನೋಡೋಣ, ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡೋ ಮೊದಲನೇ ವೀಡಿಯೋ ನಿಮಗೆ ತಲುಪುತ್ತೆ, ನೀವು ಫಸ್ಟ್ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ ವಿಡಿಯೋಗೆ ಇಷ್ಟ ಆಯಿತು ಅಂದರೆ, ಮತ್ತು ಲೈಕ್ ಕಮೆಂಟ್ ಮಾಡಿ, ಶೇರ್ ಮಾಡಿ ಆದಷ್ಟು ಅಂತ ಕೇಳ್ಕೊತೀನಿ ಅಷ್ಟೇ. ಇವತ್ತಿನ ಬ್ಲಾಗು ನೀವೆಲ್ಲರೂ ಸೂಪರಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಸೂಪರಾಗಿದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಮತ್ತು ದೋಸೆ ಮತ್ತು ಇಸ್ಕಿದ ಬೇಳೆ ಸಾರಿಂದ ಒಂದು ಚಿಕ್ಕದಾಗಿ ವೀಡಿಯೋ ಹಾಕಿದ್ದೀನಿ ಅಷ್ಟೇ, ಬೇರೆ ಇನ್ನೇನು ಹಾಕಿಲ್ಲ. ನಿಮ್ಗೇನಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ವೀಡಿಯೋನ. ಇದು 2025 ನನ್ನ ಮೊದಲನೇ ಬ್ಲಾಗ್ ಆಗಿರುತ್ತೆ ಅಷ್ಟೇ. ನಾನು ನೆನ್ನೆನೇ ಕಿತ್ಕೊಬಂದ್ಬಿಟ್ಟು ಕಾಳನ್ನೆಲ್ಲ ಸುಲಿದ್ಬಿಟ್ಟು ಹಿಚ್ಕಿ ನೆನೆ ಹಾಕಿ ಇಟ್ಟಿದ್ದೆ. ಅದಕ್ಕೆ ನಾನು ಇವಾಗ ಮಸಾಲೆ ಕೂಡ ರುಬ್ಕೊಬಂದಿದ್ದೀನಿ. ಯಾಕೆಂದರೆ ನಂದು ಹಿಂದಿನ ವೀಡಿಯೋದಲ್ಲಿ ಇದರ ಲಿಂಕ್ ಇರುತ್ತೆ, ನೀವು ಹೋಗಿ ಚೆಕ್ ಮಾಡಿ. ಹಿಚ್ಕಿದ ಬೇಳೆ ಸಾಂಬಾರ್ದು ಹಾಕಿದ್ದೀನಿ ನಾನು ಆವಾಗಲೇ.
ವೀಡಿಯೋನ. ನೀವು ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ವೀಡಿಯೋ ಸಿಗುತ್ತೆ ಮತ್ತು ರೆಸಿಪೀಸ್ ಇದು ಸಿಗುತ್ತೆ. ನಾನಿದು ಬ್ಲಾಗಲ್ಲಿ ಮಾಡ್ತಾ ಇರೋದ್ರಿಂದ ನಾನೇನಿಲ್ಲಿ ಇಂಗ್ರೀಡಿಯೆಂಟ್ಸ್ನ ತೋರಿಸಿಲ್ಲ. ನೀವು ಅಲ್ಲೋಗಿ ಚೆಕ್ ಮಾಡಿದ್ರೆ ನಿಮಗೆ ವೀಡಿಯೋ ಸಿಗುತ್ತೆ ಅಷ್ಟೇ. ಸಾಂಬಾರನ್ನ ರೆಡಿ ಮಾಡಿಕೊಂಡು ಮತ್ತು ಅಕ್ಕಿನೂ ಎಲ್ಲದನ್ನು ನಾನು ಅಕ್ಕಿ ದೋಸೆ ಮಾಡ್ತಿರೋದ್ರಿಂದ ಅಕ್ಕಿನ ನಾನು ನೆನ್ನೆನೇ ನೆನೆ ಹಾಕಿದ್ದೆ, ಅದನ್ನು ರುಬ್ಬಿ ಕೂಡ ಇಟ್ಟಿದ್ದೆ ನೈಟೆಲ್ಲನೂ. ಬೆಳಗ್ಗೆ ಎದ್ದು ಅದಕ್ಕೆ ದೋಸೆ ಮಾಡ್ತಾಯಿದ್ದೀನಿ, ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು ದೋಸೆನೂ ಅಷ್ಟೇ ಗರಿಗರಿಯಾಗಿ ಸಕ್ಕತ್ತಾಗಿ ಬಂದಿತ್ತು. ಸೊಸೈಟಿ ಅಕ್ಕಿ ಹಾಕ್ತೀವಿ ಅಂದರೆ ರೇಷನ್ ಅಕ್ಕಿ ಅಂತಾರಲ್ಲ, ಅದು ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಸಕ್ಕತ್ತಾಗಿತ್ತು. ದೋಸೆ ಕೂಡ ಅಷ್ಟೇ ಗರಿಗರಿಯಾಗಿ ಬರುತ್ತೆ. ಇದಕ್ಕೆ ತುಪ್ಪ ಹಾಕೋದ್ರಿಂದ ದೋಸೆಗೆ ತುಂಬಾ ರುಚಿ ಇರುತ್ತೆ. ನೀವು ಒಂದ್ಸಲ ಎಲ್ಲರಿಗೂ ಗೊತ್ತೇ ಇರುತ್ತೆ, ತುಪ್ಪ ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ಇಸ್ಕಿದ ಬೇಳೆ ಸಾರಿಗೆ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ಟೇಸ್ಟೇ ಚೇಂಜ್ ಆಗೋಗುತ್ತೆ. ನಾನು ಕೂಡ ಇಲ್ಲಿ ದೋಸೆ ಎಲ್ಲ ತಿಂದು ರೆಡಿ ಮಾಡಿ ಎಲ್ಲರೂ ತಿಂದಾದಮೇಲೆ ನಾನು ಕೂಡ ದೋಸೆ ಹಾಕ್ಕೊಂಡು ತಿಂದೆ. ಏಕೆಂದರೆ ಹೊಟ್ಟೆ ಕೂಡ ಹಶ್ವಾಗ್ಬಿಟ್ಟಿತ್ತು. ತಿಂದು ಖಾಲಿ ಮಾಡಿ ಹೊರಟ್ವಿ. ಎಲ್ಲರೂ ಟೇಕ್ ಕೇರ್, ಬಾಯ್.